ಕಟ್ ಮಾಡೋದೇ ಸಮಸ್ಯೆ ಎಲ್ಲರಿಗೂ. ನೋಡಿ ಸರ್, ಈರುಳ್ಳಿ ಇದ್ರೊಳಗೆ ಹಾಕ್ಬಿಟ್ಟು ನಿಮಗೆ ಫುಲ್ ಇಡೀ ಈರುಳ್ಳಿ ಬೇಕಾದ್ರೆ ಹಾಕ್ಬೋದು, ಸ್ವಲ್ಪ ಸ್ವಲ್ಪ ಬೇಕಾದ್ರೂ ಕೂಡ ಹಾಕೊಬೋದು.
ಹೌದೌದು. ಹಾಂ, ಓಕೆ ಓಕೆ.
ನೋಡಿ ಸರ್, ಈ ಥರ ಕ್ಲೋಸ್ ಮಾಡಿಬಿಟ್ಟು ನೋಡಿ, ಎರಡೆರಡು ಸಲ ಹಿಂಗೆ ಪ್ರೆಸ್ ಮಾಡಿದ್ರೆ ಕಟ್ ಆಗೋಯ್ತು, ದಪ್ಪ ದಪ್ಪ ಕಟ್ ಆಗುತ್ತೆ ಸಾಂಬಾರು ಮಾಡಲಿಕ್ಕೆ.
ಹಾಂ,
ಇನ್ನೂ ಎರಡು ಸಲ ಪ್ರೆಸ್ ಮಾಡಿದ್ರೆ ಇನ್ನೂ ಸಣ್ಣ ಆಗುತ್ತೆ ಪಲ್ಯ ಮಾಡಲಿಕ್ಕೆ.
ಓಕೆ. ಓ,
ಇನ್ನೂ ಎರಡು ಸಲ ಪ್ರೆಸ್ ಮಾಡಿದ್ರೆ ಇನ್ನೂ ಸಣ್ಣ ಆಗುತ್ತೆ ಕೋಸಂಬರಿ, ಲೆಮನ್ ರೈಸ್, ಒಗ್ಗರಣೆಗೆಲ್ಲ ಬರುತ್ತೆ ಇದು. ಇನ್ನೂ ಬೇಕಾದ್ರೆ.
Welcome to SnehaJeevi Manjegowda YouTube channel. ಬೆಂಗಳೂರಿನ ಜಯನಗರದಲ್ಲಿ ಇರ್ತಕ್ಕಂಥ MES ಗ್ರೌಂಡ್ನಲ್ಲಿ ನಡೆದಂಥ ಹಲಸು ಮತ್ತು ಮಾವಿನ ಹಬ್ಬದ ವಿಶೇಷವನ್ನು ತಿಳಿದುಕೊಳ್ಳೋಣ ಬನ್ನಿ.
ಇದೇ ತಿಂಗಳು 23ನೇ ತಾರೀಕಿಂದ 27ನೇ ತಾರೀಕುವರೆಗೂ ನಡೀತಕ್ಕಂಥ ಈ ಒಂದು ಹಲಸಿನ ಹಬ್ಬದಲ್ಲಿ ನೀವು ಕೂಡ ಭಾಗಿಯಾಗಿ. ಇಲ್ಲಿ ಹಲವಾರು ವಿಶೇಷವಾದಂಥ ಸಿಹಿ ತಿಂಡಿಗಳು ಮತ್ತು ಖಾದ್ಯಗಳು ಮತ್ತು ಹಲವಾರು ಸ್ಟಾಲ್ಗಳು ಕೂಡ ಇದೆ. ಬನ್ನಿ ಸ್ನೇಹಿತರೆ, ಒಂದೊಂದಾಗಿ ತಿಳಿದುಕೊಳ್ಳೋಣ. ಮಾವಿನ ಮತ್ತು ಹಲಸಿನಲ್ಲಿ ಮಾಡಿರ್ತಕ್ಕಂಥ ವಿಶೇಷವಾದಂಥ ತಿಂಡಿ ತಿನಿಸುಗಳನ್ನು ನೀವು ಇಲ್ಲಿ ನೋಡ್ಬೋದು. ಐಸ್ ಕ್ರೀಮ್ ದೋಸೆ ಮತ್ತು
ನನ್ನ ಹೆಸರು ರಘುನಾಥ್ ಅಂತ, SSV ಫುಡ್ಸಿಂದ. ಇದು ನಮ್ಮ ಹತ್ರ ನಾಲ್ಕು ಥರ ಕಡಲೆ ಬೀಜ, coconut milk flavour, hot and spicy, onion, tomato, ನಾಲ್ಕು ಫ್ಲೇವರ್ ಇದೆ.
ಹಾಂ ಹಾಂ.
ತೆಂಗಿನ ಹಾಲು ಗೋಧಿ ಹಿಟ್ಟಲ್ಲಿ ಮಾಡಿರೋದು ವಿಶೇಷವಾಗಿರುತ್ತೆ. Very hygienic and rich protein. ವಿಶೇಷವಾಗಿ ಈ ಸತಿ ನಾವು ಚಿಕ್ಕಿ ಇಂಟ್ರೊಡ್ಯೂಸ್ ಮಾಡಿದ್ದೀವಿ.
ಓ, ಚಿಕ್ಕಿನಾ ಸರ್ ಹೊಸದಾಗಿ?
ಚಿಕ್ಕಿ ತುಂಬ ಚೆನ್ನಾಗಿದೆ, ಟೇಸ್ಟ್ ನೋಡಿ. ಬರೀ ಜಾಗ್ರಿನಲ್ಲೇ ಮಾಡಿರೋದು. We are not putting any sugar.
Okay okay sir, thank you. ಕಲ್ಯಾಣ ಮಂಟಪದ ಕೆಳಗಡೆ ಇದು ಔಟ್ಲೆಟ್ ಇರೋದು. Former chief secretary Shrimati Ratnaprabha KAS madam launch ಮಾಡಿದ ಯೂನಿಟ್ ಇದು. ಸ್ನೇಹಿತರೆ, ಈಗ ನಮ್ಮ ಜೊತೆ ವಿಶ್ವನಾಥ್ ಸರ್ ಇದ್ದಾರೆ. ಹೇಗಿದೆ ಸರ್ ಈ ವರ್ಷ ಈ ಒಂದು ಹಲಸಿನ ಮೇಳ? ಹಲಸು ಮತ್ತು ಮಾವು.
ಆ್ಯಕ್ಚುಲಿ ಅದೇ ಮಾವಿನ ಮೇಳ ಮಾಡಿದ್ವಿ ಬಸವನಗುಡಿಯಲ್ಲಿ ಲಾಸ್ಟ್ ಮಂತು. ಸೊ ಅದ್ರ ಜೊತೆಗೆ ಇವಾಗ ಹಲಸಿನ ಮೇಳ ಕೂಡ ಅದ್ರ ಜೊತೆಗೆ ಸೇರಿ ಮಾಡ್ತಾಯಿದ್ದೀವಿ. ಇದು 23ನೇ ತಾರೀಕು ಸ್ಟಾರ್ಟ್ ಆಯಿತು, 27ನೇ ತಾರೀಕು ತನಕ ಇರುತ್ತೆ, ಸೋಮವಾರ ತನಕ. ಬೆಳಿಗ್ಗೆ 11 ಗಂಟೆಯಿಂದ ರಾತ್ರಿ 10 ಗಂಟೆ ತನಕ ಎಲ್ಲ ವೆರೈಟಿ ನಿಮಗೆ ಸಿಗುತ್ತೆ. ಹಲಸಿನ ಜಾಕ್ ಫ್ರೂಟಿಂದ ಹೋಳಿಗೆ ಮಾಡ್ತಾಯಿದ್ದೀವಿ, ಜಾಕ್ ಫ್ರೂಟ್ ದಮ್ ಬಿರಿಯಾನಿ ಮಾಡ್ತಾಯಿದ್ದೀವಿ, jackfruit ice cream, jamun, jalebi, ಈ ಥರ ಜಾಕ್ ಫ್ರೂಟ್ದು ವಿವಿಧ ಬಗೆಯ ತಿಂಡಿ ತಿನಿಸುಗಳನ್ನು ಮಾಡ್ತಾಯಿದ್ದೀವಿ. ಸೊ ಎಲ್ಲರೂ ಬಂದು ಟೇಸ್ಟ್ ಮಾಡಿ. ಅದಲ್ಲದೆ ನೋಡಿ, ನೀವು ಇಲ್ಲಿ ನೋಡ್ತಾ ಇದ್ದೀರಾ, ಜಾಕ್ ಫ್ರೂಟ್ ನಿಮಗೆ ಸಿಗ್ತಾ ಇದೆ ಇಲ್ಲಿ.
ಹೌದು.
ಈಗ ಇಲ್ಲಿ ನೋಡಿ, ಇಲ್ಲಿ ಮ್ಯಾಂಗೋಸು ಮತ್ತು ಜಾಕ್ ಫ್ರೂಟ್ಸು, ಇಲ್ಲಿ ಹಣ್ಣುಗಳ ರಾ ಮ್ಯಾಂಗೋಸ್ ಸಿಗುತ್ತೆ.
ಹಣ್ಣುಗಳು ಸಿಗ್ತಾ ಇದೆ ಈ ಕಡೆ. ಹೌದು,
ಇಲ್ಲೇ ಡೈರೆಕ್ಟ್ ರೈತರು ಬಂದು ಮಾರ್ಕೊಳ್ತಾರೆ.
ಇಲ್ಲೆಲ್ಲ ಹಣ್ಣುಗಳು ಸಿಗುತ್ತೆ. ಮತ್ತು ಆ ಕಡೆ ತಿಂಡಿಗಳು, ತಿಂಡಿ ತಿನಿಸು ಸಿಗುತ್ತೆ.
ಎಸ್, ಹೌದು, ಮ್ಯಾಂಗೋಯಿಂದ ಮಾಡಿರೋವಂಥ ತಿಂಡಿ ತಿನಿಸುಗಳು ಆ ಕಡೆ ಸಿಗುತ್ತೆ. ಇಲ್ಲಿಗೆ ಬಂದರೆ ಹಾಗೆ ಶಾಪಿಂಗ್ ಇರುತ್ತೆ, ಮಕ್ಕಳಿಗೆ ಗೇಮ್ಸ್ ಇರುತ್ತೆ.
ಹೌದು ಹೌದು
ಒಂದಿನ ಬಂದು ಎಲ್ಲರೂ ಫ್ಯಾಮಿಲಿ ಫುಲ್ಲು ಬಂದು ಎಂಜಾಯ್ ಮಾಡ್ಕೊಂಡು ಹೋಗ್ಬೋದು.
ಹೌದು. ನೀವು ಎಲ್ಲಿಂದ ಬಂದಿದ್ದು? ನೀವೆಲ್ಲಿ
ಇಲ್ಲೇ JP Nagar.
ಏನು ತಿಂದ್ರಿ?
ನಾವು ಇವಾಗ ದೋಸೆ ತಿಂದ್ವಿ. ನೆಕ್ಸ್ಟ್ ಇವಾಗ ದಮ್ ಬಿರಿಯಾನಿ.
Thank you. Oh super. ಏನೋ ಒಂದು ಸ್ಪೆಷಲಾಗಿ ತೋರಿಸಿದ್ದಾರೆ ಸರ್. ಸರ್ ನಮಸ್ಕಾರ.
ನಮಸ್ತೆ ಸರ್.
ಏನು ಸರ್ ಇದು ವಿಶೇಷ?
ಸರ್, ಇದು ಹೋಮ್ ಪ್ರಾಡಕ್ಟ್ಸ್ ಅಂತೇಳಿ ನಾವು ಪ್ರತಿನಿತ್ಯ ಮನೆಯಲ್ಲಿ ಉಪಯೋಗಿಸುವಂಥದ್ದಕ್ಕೆ ಸುಲಭ, ಸ್ವಲ್ಪ ಅವ್ರಿಗೆಲ್ಲ ಹೆಲ್ಪ್ ಆಗುವಂಥದ್ದು, ಲೇಡೀಸ್ಗೆಲ್ಲ ಯೂಸ್ ಆಗುವಂಥ ಪ್ರಾಡಕ್ಟ್ಸ್ ಇದೆ. ಇದೆಲ್ಲ ಮನೆಗೆ ಯೂಸ್ ಆಗುವಂಥ ಪ್ರಾಡಕ್ಟ್ಸ್, ಹೋಮ್ ಪ್ರಾಡಕ್ಟ್ಸ್ ಇದೆಲ್ಲ.
ಓಕೆ okay okay ಓಕೆ.
One by one explain ಮಾಡ್ತೀನಿ ನೋಡಿ. ಇದು ಮ್ಯಾಜಿಕ್ ಟವಲ್ ಅಂತ ಇದೆ.
ಹ್ಞೂ
ಸೊ ಇದು ಅಡುಗೆ ಮನೇಲಿ ನಾವು ನಾರ್ಮಲಿ ಒರೆಸೋದಕ್ಕೆ, ಕ್ಲೀನ್ ಮಾಡಲಿಕ್ಕೆ, ಇವನ್ ಕಾರ್ ವಾಶ್ ಮಾಡಲಿಕ್ಕೆಲ್ಲ ಬಟ್ಟೆ ಉಪಯೋಗಿಸಲ್ಲ, ಬಟ್ಟೆ ಗಲೀಜಾಗ್ಬಿಡುತ್ತೆ, ಸ್ಮೆಲ್ ಬರುತ್ತೆ, ಅದು ಬಿಟ್ಟು ಯೂಸ್ ಮಾಡೋದು.
ಹೌದು ಹೌದು.
ಇದು ನೋಡಿ, ಮನೇಲಿ ಅಕಸ್ಮಾತ್ ಆಗಿ ನೋಡಿ ಸರ್, ನೀರು, ಹಾಲು, ಕಾಫಿ, ಸಾಂಬಾರ್, ಎಣ್ಣೆ ಜಿಡ್ಡು ಏನೇ ಒಂದು ಚೆಲ್ಬಿಡ್ತು ಅನ್ಕೊಳ್ಳಿ.
ಹಾಂ, ನೀರು ಚೆಲ್ತು. ಹಾಂ ಹಾಂ, ಹೌದು.
ನೋಡಿ ಸರ್, ಎಲ್ಲ ನೀರು ಹೀರ್ಕೊಂಡ್ಬಿಡ್ತು, ಒಂದು ಚೂರು ನೀರಿಲ್ಲ, ಫುಲ್ ಡ್ರೈ ಆಗಿದೆ ನೋಡಿ.
ಸೂಪರ್. ಹಾಂ, ಹೌದೌದು.
ಅಷ್ಟು ನೀರು ಇದ್ರೊಳಗೆ ಹೀರ್ಕೊಂಡ್ಬಿಡ್ತು. ಇದನ್ನು ತೊಗೊಂಡೋಗಿ ನೀವು ಸಿಂಕಲ್ಲಿ ಇದ್ರೆ ಹಿಂಡ್ಕೊಂಡ್ಬಂದ್ಬಿಡ್ಬೋದು. ನೆಲ ಒರೆಸೋದ್ರಿಂದ ಹಿಡಿದು tiles, marble, slab, stove, car, bike, fridge ಎಲ್ಲ ಕ್ಲೀನ್ ಮಾಡೋದು.
Correct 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 correct. Super sir. ಎಷ್ಟು ಸರ್ ಅದು ಟವಲು?
ಸೊ ಇದು ಬರೀ 100 ರೂಪಾಯಿ ಸರ್, ಇದು 100 ರುಪೀಸ್ ಅಷ್ಟೇ.
ಓಕೆ
ಮನೇಲಿ ಕೂದಲು ಒಣಸ್ಕೊಳಕ್ಕೆ ಯೂಸ್ ಮಾಡ್ಕೊಬೋದು. ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಲಿಕ್ಕೆ, ಅಡುಗೆ ಮನೆ ಕಟ್ಟೆ ಹೊಸ್ಗೆ ಹಾಲು, ಕಾಫಿ, ಸಾಂಬಾರು ಎಲ್ಲ ಚೆಲ್ಬಿಟ್ಟು ಕ್ಲೀನ್ ಮಾಡಲಿಕ್ಕೆ, windows, dining table, car wash ಮಾಡಲಿಕ್ಕೂ ಸುಲಭ ಆಗುತ್ತೆ ಇದು.
ಓಕೆ.
100 ರೂಪಾಯಿ ಅಷ್ಟೇ ಇದಕ್ಕೆ. ಇವಾಗ ಎಲ್ಲ ಕೆಲ್ಸಕ್ಕೆ ಹೋಗುವಂಥವ್ರೆಲ್ಲ ಇರ್ತಾರೆ, ತರಕಾರಿ ಕಟ್ ಮಾಡಿ ಅಡುಗೆ ಮಾಡಲಿಕ್ಕೆಲ್ಲ ಲೇಟ್ ಆಗುತ್ತೆ.
ಹಾಂ ಹಾಂ, ಹೌದು.
ಇದು ನೋಡಿ, ವೆಜಿಟೇಬಲ್ ಚಾಪರ್, ಪುಷ್ ಚಾಪರ್ ಅಂತ ಹೇಳ್ಬಿಟ್ಟು ಇದು ನಾಲ್ಕೇ ಅಟ್ಯಾಚ್ಮೆಂಟ್ ಇದಕ್ಕೆ.
ಹಾಂ,
ತುಂಬ ಕ್ಲೀನಿಂಗು ಸುಲಭ ಇದು.
ಓಕೆ.
6 ಬ್ಲೇಡ್ ಬರ್ತದೆ ನೋಡಿ ಸರ್. ಇದ್ರ ರೀತಿ ಹೇಳ್ಬಿಟ್ಟು ಈರುಳ್ಳಿ ಕಟ್ ಮಾಡೋದೇ ಸಮಸ್ಯೆ ಎಲ್ಲರಿಗೂ. ನೋಡಿ ಸರ್, ಈರುಳ್ಳಿ ಇದ್ರೊಳಗೆ ಹಾಕ್ಬಿಟ್ಟು ನಿಮಗೆ ಫುಲ್ ಇಡೀ ಈರುಳ್ಳಿ ಬೇಕಾದ್ರೆ ಹಾಕ್ಬೋದು, ಸ್ವಲ್ಪ ಸ್ವಲ್ಪ ಬೇಕಾದ್ರೂ ಕೂಡ ಹಾಕೊಬೋದು.
ಹೌದೌದು. ಹಾಂ, ಓಕೆ ಓಕೆ.
ನೋಡಿ ಸರ್, ಈ ಥರ ಕ್ಲೋಸ್ ಮಾಡಿಬಿಟ್ಟು ನೋಡಿ, ಎರಡೆರಡು ಸಲ ಹಿಂಗೆ ಪ್ರೆಸ್ ಮಾಡಿದ್ರೆ ಕಟ್ ಆಗೋಯ್ತು, ದಪ್ಪ ದಪ್ಪ ಕಟ್ ಆಗುತ್ತೆ ಸಾಂಬಾರು ಮಾಡಲಿಕ್ಕೆ.
ಹಾಂ ಹಾಂ, ಓಕೆ.
ಇನ್ನೂ ಎರಡು ಸಲ ಪ್ರೆಸ್ ಮಾಡಿದ್ರೆ ಇನ್ನೂ ಸಣ್ಣ ಆಗುತ್ತೆ ಪಲ್ಯ ಮಾಡಲಿಕ್ಕೆ.
<laughs> ಓ
ಇನ್ನೂ ಎರಡು ಸಲ ಪ್ರೆಸ್ ಮಾಡಿದ್ರೆ ಇನ್ನೂ ಸಣ್ಣ ಆಗುತ್ತೆ, ಕೋಸಂಬರಿ, ಲೆಮನ್ ರೈಸ್, ಒಗ್ಗರಣೆಗೆಲ್ಲ ಬರುತ್ತೆ ಇದು. ಇನ್ನೂ ಬೇಕಾದ್ರೆ ಇನ್ನೂ ಸಣ್ಣ ಈ ಪೇಸ್ಟ್ ಥರ ಮಾಡ್ಕೊಬೋದು.
okay okay sir.
ಇದ್ರೊಳಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಡ್ರೈ ಫ್ರೂಟ್ಸು, ತೆಂಗಿನಕಾಯಿ, ಹಸಿಮೆಣಸಿನಕಾಯಿ ಎಲ್ಲ ಕಟ್ ಮಾಡ್ಬೋದು ನೋಡಿ ಸರ್.
ಹಾಂ ಹಾಂ, super super.
immediate ಆಗೋಯ್ತು ಇದು.
Okay sir, super.
ಸೊ ಇದು ಬಂದ್ಬಿಟ್ಟು ಕಾರ್ಪೆಟ್ ವಂಡರ್ ಬ್ರಷ್ ಅಂತೇಳಿ ಕಾರ್ಪೆಟ್ ಕ್ಲೀನರ್.
ಹ್ಞೂ, ಓಕೆ.
ಮನೆಯಲ್ಲಿ ಸೋಫಾ, ಹಾಸಿಗೆ, ಕಾರ್ಪೆಟು, ಮ್ಯಾಟ್ ಎಲ್ಲ ಇರ್ತಾವಲ್ಲ ನೋಡಿ ಸರ್, ಹಿಂಗೆ ಉಜ್ಬಿಟ್ರೆ ಎಲ್ಲ ಕ್ಲೀನ್ ಆಗೋಯ್ತು ನೋಡಿ ಸರ್.
ಹ್ಞೂ, ಓ ಹಾಂ ಹಾಂ ಹಾಂ, ಸೂಪರ್.
ಇದು ಮ್ಯಾನ್ಯುಯಲ್.
ವಾವ್.
ಮೇನ್ ಏನಂತ ಹೇಳಿದ್ರೆ ಮ್ಯಾನ್ಯುಯಲ್ ಮಿನಿ ವ್ಯಾಕ್ಯೂಮ್ ಕ್ಲೀನರ್ ಇದ್ದಂಗೆ. ಕರೆಂಟ್ ಬೇಡ, ಸೆಲ್ ಬೇಡ, ಏನು ಬೇಡ.
ಹ್ಞೂ, ಹೌದೌದು ಹೌದು.
ನೋಡಿ, ಈ ಥರ ಬ್ರಷ್ ಬರ್ತಿದ್ದು ನೋಡಿ.
ಹಾಂ,
ಅಕ್ಕಿ ಇದೆಯಲ್ಲ, ನಿಮಗೆ ತೋರಿಸ್ಲಿಕ್ಕೆ ಅಷ್ಟೇ ಹಾಕಿದ್ದು ನೋಡಿ. ಇವಾಗ ಇದರಲ್ಲಿ ಸ್ವಲ್ಪ ಸ್ವಲ್ಪ ಮಣ್ಣು ಕಾಣಿಸ್ತದೆ ನೋಡಿ.
ಹೌದೌದು ಹೌದು.
ನೋಡಿ, ಇವಾಗ ಇದ್ರಲ್ಲಿ ಡಸ್ಟ್ ಇಲ್ಲ ನೋಡಿ. ಈ ಥರ ಬ್ರಷ್ ಮಾಡಿಬಿಟ್ರೆ ನೋಡಿ ಸರ್, ಇದು ಮಣ್ಣು ಕೂಡ ಬಂದ್ಬಿಡುತ್ತೆ ಇದ್ರೊಳಗೆ ನೋಡಿ.
ಹ್ಞೂ ಹ್ಞೂ.
ಮಣ್ಣು, ಧೂಳು, ಕೂದಲೆಲ್ಲ ಬಂದ್ಬಿಡುತ್ತೆ ಇದು.
ಓ super sir, thank you, super.
Car mat, car seat, sofa, ಹಾಸಿಗೆ ಪ್ರತಿಯೊಂದು ಕ್ಲೀನ್ ಮಾಡೋದು. 100 ರುಪೀಸ್ ಅಷ್ಟೇ ಸರ್, 100 ರೂಪಾಯಿ ಇದೆ.
ಇದೇನು ಹಾಂ,
ಸೇಫ್ ಹೋಮ್ ಅಂತೇಳಿ ಜಿರಳೆ ಔಷಧಿ. ಜಿರಳೆಗಳಿಗೆ ಮನೆಯಲ್ಲಿ ಪ್ರತಿಯೊಂದು ಮನೆಯಲ್ಲೂ ಜಿರಳೆ ಸಮಸ್ಯೆ ಇವಾಗ ಯಾವ ಸಮಸ್ಯೆ ಇಲ್ಲರೂ ಜಿರಳೆ ಸಮಸ್ಯೆ ಅಂತೂ ಇದ್ದೇ ಇರುತ್ತೆ.
ಜಿಲ್ಲೆ ಇರುತ್ತೆ. ಹೌದು ಹೌದು ಹೌದು.
ಇದು ಪ್ಯೂರ್ಲಿ ಹರ್ಬಲ್, ಇದು ವಿತೌಟ್ ಕೆಮಿಕಲ್ಸ್ ಹರ್ಬಲ್ ಪ್ರಾಡಕ್ಟ್ ಇದು.
ಹಾಂ ಹಾಂ ಹಾಂ.
ಈ ರೀತಿ ಪೇಸ್ಟ್ ಬರುತ್ತೆ. ಪೇಸ್ಟ್ನ ಸಣ್ಣ ಸಣ್ಣ ಉಂಡೆ ಮಾಡ್ಬಿಟ್ಟು ಅಡುಗೆ ಮನೆ ಹಾಲ್, ಸಿಂಕ್, ರ್ಯಾಕ್ ಮೂಲೆ ಮೂಲೆಗಳಲ್ಲಿ ಇಟ್ಬಿಟ್ರೆ ಮೂರೇ ಮೂರು ದಿನದಲ್ಲಿ ಎಲ್ಲ ಜಿರಳೆಗಳು ಹೋಗ್ಬಿಡುತ್ತೆ. 6 ಮಂತ್ಸ್ವರೆಗೂ ಒಂದು ಜಿರಳೆ ಬರಲ್ಲ, ಸಣ್ಣ ಸಣ್ಣ ಜಿರಳೆ ಕೂಡ ಹೋಗ್ಬಿಡುತ್ತೆ ಸರ್.
ಓಕೆ
ಇದು 100 Rupees only.
ಓಕೆ ಸರ್, ಆಯಿತು. Okay.
ಇದು ಬಂದ್ಬಿಟ್ಟು ಕ್ಲಿಪ್ಗಳು ಬರ್ತದೆ ನೋಡಿ ಸರ್ ಈ ರೀತಿ.
ಹೌದು.
ಇವಾಗ ಮಳೆಗಾಲ ಬಂತಲ್ಲ, ಬಟ್ಟೆಗಳು ಹೊರಗಡೆ ಒಣಗೋದಿಲ್ಲ, ಮನೆ ಒಳಗಡೆನೆ ಇವಾಗ ರೂಮಲ್ಲಿ, ಹಾಲಲ್ಲಿ, ಈ ಕಿಟಕಿಗಳಿಗೆ ಮತ್ತೆ ಇದು ಬಾಲ್ಕನಿನೆಲ್ಲ ಗ್ರಿಲ್ ಇರುತ್ತಲ್ಲ, ಅಂತ ಕಡೆ ಇದು ಕೊಕ್ಕಿ ಬರುತ್ತೆ ನೋಡಿ ಸರ್, ಎರಡು ಕೊಕ್ಕಿ ಬರ್ತಿದ್ದು ನೋಡಿ.
ಹಾಂ ಹಾಂ ಹಾಂ. ಹೌದೌದು. ಹಾಂ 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 ಹಾಂ.
ಆ ಕಡೆ ಈ ಕಡೆ ಇಲ್ಲಿ ಹಾಕಿದ್ವಿ ನೋಡಿ, ಇಲ್ಲೊಂದು ಮತ್ತೆ ನೋಡಿ ಈ ಎಂಡಿಗೆ ಹಾಕಿದೀವಿ.
ಅಲ್ಲ, ಇಲ್ಲೊಂದು ಆ ಕಡೆ. Okay okay.
Central 12 ಕ್ಲಿಪ್ಗಳು ಬರುತ್ತೆ. ಸೊ ಸಣ್ಣ ಪುಟ್ಟ ಬಟ್ಟೆಗಳೆಲ್ಲ ಮನೆ ಒಳಗಡೆನೆ ಫ್ಯಾನ್ ಹಾಕ್ಬಿಟ್ಟು ಒಣಗಿಸ್ಕೊಂಡ್ಬಿಡ್ಬೋದು.
ಹಾಂ ಹಾಂ.
ಸೊ ಬೇಗ ಒಣಗುತ್ತೆ ಇದು.
ಓಕೆ ಓಕೆ.
ಸೊ ಮಳೆ ಬರ್ತಾ ಇದೆ, ಹೊರಗಡೆ ಒಣಗ್ತಾ ಇಲ್ಲ.
ಹಾಂ, ಇದೆಲ್ಲ ಸಣ್ಣ ಸಣ್ಣ ಕ್ಲಿಪ್ಪು.
ಎಲ್ಲ ಇದೆಲ್ಲ ಸ್ಟೈನ್ಲೆಸ್ ಸ್ಟೀಲ್ ಕ್ಲಿಪ್ಗಳು ಸರ್. ಮತ್ತೆ ಇದ್ರೊಳಗೂ ಕೂಡ ಕಂಬಿ ಇರುತ್ತೆ, ಹಂಗಾಗಿ ನಿಮಗೆ ಏನು ಹಾಳಾಗಲ್ಲ, 2 ವರ್ಷ ಆರಾಮಾಗಿ ಯೂಸ್ ಮಾಡ್ಬೋದು.
ಹ್ಞೂ, ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು.
ಇದು ಬಂದ್ಬಿಟ್ಟು ಕ್ಲಿಪ್ಗಳು ಬರ್ತದೆ ನೋಡಿ ಸರ್ ಈ ರೀತಿ.
ಹೌದು.
ಇವಾಗ ಮಳೆಗಾಲ ಬಂತಲ್ಲ, ಬಟ್ಟೆಗಳು ಹೊರಗಡೆ ಒಣಗೋದಿಲ್ಲ, ಮನೆ ಒಳಗಡೆನೆ ಇವಾಗ ರೂಮಲ್ಲಿ, ಹಾಲಲ್ಲಿ, ಈ ಕಿಟಕಿಗಳಿಗೆ ಮತ್ತೆ ಇದು ಬಾಲ್ಕನಿನೆಲ್ಲ ಗ್ರಿಲ್ ಇರುತ್ತಲ್ಲ, ಅಂತ ಕಡೆ ಇದು ಕೊಕ್ಕಿ ಬರುತ್ತೆ ನೋಡಿ ಸರ್, ಎರಡು ಕೊಕ್ಕಿ ಬರ್ತಿದ್ದು ನೋಡಿ.
ಹಾಂ. ಹೌದೌದು. ಹಾಂ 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 ಹಾಂ.
ಆ ಕಡೆ ಈ ಕಡೆ ಇಲ್ಲಿ ಹಾಕಿದ್ವಿ ನೋಡಿ, ಇಲ್ಲೊಂದು ಮತ್ತೆ ನೋಡಿ ಈ ಎಂಡಿಗೆ ಹಾಕಿದೀವಿ.
ಅಲ್ಲ, ಇಲ್ಲೊಂದು ಆ ಕಡೆ. Okay okay.
Central 12 ಕ್ಲಿಪ್ಗಳು ಬರುತ್ತೆ. ಸೊ ಸಣ್ಣ ಪುಟ್ಟ ಬಟ್ಟೆಗಳೆಲ್ಲ ಮನೆ ಒಳಗಡೆನೆ ಫ್ಯಾನ್ ಹಾಕ್ಬಿಟ್ಟು ಒಣಗಿಸ್ಕೊಂಡ್ಬಿಡ್ಬೋದು.
ಹಾಂ ಹಾಂ.
ಸೊ ಬೇಗ ಒಣಗುತ್ತೆ ಇದು.
ಓಕೆ ಓಕೆ.
ಸೊ ಮಳೆ ಬರ್ತಾ ಇದೆ, ಹೊರಗಡೆ ಒಣಗ್ತಾ ಇಲ್ಲ.
ಹಾಂ, ಇದೆಲ್ಲ ಸಣ್ಣ ಸಣ್ಣ ಕ್ಲಿಪ್ಪು.
ಎಲ್ಲ ಇದೆಲ್ಲ ಸ್ಟೈನ್ಲೆಸ್ ಸ್ಟೀಲ್ ಕ್ಲಿಪ್ಗಳು ಸರ್.
ಹ್ಞೂ,
ಮತ್ತೆ ಇದ್ರೊಳಗೂ ಕೂಡ ಕಂಬಿ ಇರುತ್ತೆ, ಹಂಗಾಗಿ ನಿಮಗೆ ಏನು ಹಾಳಾಗಲ್ಲ, 2 ವರ್ಷ ಆರಾಮಾಗಿ ಯೂಸ್ ಮಾಡ್ಬೋದು.
ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು. ಹಾಂ.